ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಬೆಳಗಾವಿಯಿಂದ ಬಂಡಿಗಣಿಗೆ ತೆರಳುತ್ತಿದ್ದ ಅಂತಿಮ ಯಾತ್ರೆಯಲ್ಲಿ ಭಾಗವಹಿಸಿ ಲಿಂಗೈಕ್ಯ ದಾನೇಶ್ವರ ಸ್ವಾಮಿಗಳ ಶರೀರಕ್ಕೆ ಮಾಲಾರ್ಪಣೆ ಮಾಡಿದ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು. ದಾಸೋಹ ರತ್ನ ಚಕ್ರವರ್ತಿ ಶ್ರೀ ದಾನೇಶ್ವರ ದಾಸೋಹದ ಮೂಲಕವೇ ಉತ್ತರ ಕರ್ನಾಟಕದ ಭಾಗದ ಮನೆ ಮಾತಾಗಿದ್ದ ಜಮಖಂಡಿ ತಾಲೂಕಿನ ಬಂಡಿಗಣಿ ಗ್ರಾಮದ ಬಸವಗೋಪಾಲ ನೀಲಮಾಣಿಕ್ ಮಠದ ದಾನೇಶ್ವರ ಸ್ವಾಮೀಜಿ ನಿಧನರಾಗಿದ್ದಾರೆ. ಅನಾರೋಗ್ಯ ಹಿನ್ನೆಲೆಯಲ್ಲಿ ಶ್ರೀಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಇಂದು ಬೆಳಗ್ಗೆ ಚಿಕಿತ್ಸೆ ಫಲಕಾರಿಯಾಗದೆ ಲಿಂಗೈಕ್ಯರಾಗಿದ್ದಾರೆ. ಶ್ರೀ ದಾನೇಶ್ವರ ಅಪ್ಪಾಜಿ ತಮ್ಮ ಅವತಾರವನ್ನು ಅಂತ್ಯಗೊಳಿಸಿದ್ದಾರೆ. ದಿನಾಂಕ 6ರಂದು ಅಂತಿಮ ದರ್ಶನವು ನಾಳೆ ಶ್ರೀಮಠದ ಆವರಣದಲ್ಲಿ ಸಾರ್ವಜನಿಕರ ದರ್ಶನ, ಸಾಯಂಕಾಲ 4 ಗಂಟೆಗೆ ಅಂತಿಮ ವಿಧಿ ವಿಧಾನಗಳು ನೆರವೇರಲಿದೆ ಎಂದು ಶ್ರೀಮಠದಿಂದ ತಿಳಿದು ಬಂದಿದೆ. ಇದೇ ವೇಳೆ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಎಲ್ಲರೂ ದೇವರನ್ನು ಗುಡಿಯಲ್ಲಿ ಕಂಡರೆ ದಾನೇಶ್ವರ ಸ್ವಾಮಿಗಳು ದೇವರನ್ನ ಗುಡಿಯಲ್ಲಿ ಕಾಣಲಿಲ್ಲ. ಭಕ್ತರ ಹಸಿವಿನಲ್ಲಿ ದೇವರನ್ನು ಕಂಡು ಬಂದಂತ ಭಕ್ತರಿಗೆ, ಕ್ಷೇತ್ರಕ್ಕೆ, ಎಲ್ಲ ಕ್ಷೇತ್ರಗಳಿಗೆ ಬಂದ ಭಕ್ತರಿಗೆ ದಾಸೋಹವನ್ನು ಉಣ್ಣಬಡಿಸುವ ದಾನೇಶ್ವರ ಸ್ವಾಮಿಗಳು ಇವತ್ತು ನಮ್ಮೊಂದಿಗಿಲ್ಲ. ಅವರಿಗೆ ಹುಕ್ಕೇರಿ ಹಿರೇಮಠದ ಪ್ರತಿಷ್ಠಿತ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಸದ್ಭಾವನಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದನ್ನು ಶ್ರೀಗಳು ಇಲ್ಲಿ ಸ್ಮರಿಸಿದರು. ಇದೇ ವೇಳೆ ಕಾಳಿಕಾದೇವಿ ಆಶ್ರಮದ ಮುಕುಂದ ಮಠದ ಹಾಗೂ ಶಾಲಾ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಶ್ರೀಶೈಲಯ್ಯ ಮಠದ ಸೇರಿದಂತೆ ಸ್ಥಳೀಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಇವತ್ತು ಲಿಂಗೈಕ್ಯರಾಗಿರುವ ಸುದ್ದಿ ಎಲ್ಲಾ ಕಡೆನೂ ಕೂಡ ಒಂಥರದ ತಮ್ಮ ತಮ್ಮ ಬಂಧುಗಳನ್ನೇ ಕಳ್ಕೊಂಡಿವಿ ಅನ್ನುವಷ್ಟು ನಮ್ಮ ಜನ ದುಃಖದಲ್ಲಿ ಇದ್ದಾರೆ. ಬಹುಶಃ ಅವರು ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ದಾಸೋಹವನ್ನು ಮಾಡ್ತಾ ಇದ್ರು. ಹುಕ್ಕೇರಿ ಹಿರೇಮಠದ ವತಿಯಿಂದ ಅವರಿಗೆ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಸದ್ಭಾವನಾ ಪ್ರಶಸ್ತಿಯನ್ನು ಕೂಡ ನೀಡಿ ನಾವು ಗೌರವಿಸಿದ್ದನ್ನ ಇಲ್ಲಿ ಸ್ಮರಿಸ್ತೇವೆ. ಎಲ್ಲಾ ಕಡೆ ಗುಡಿಯಲ್ಲಿ ದೇವರನ್ನ ಕಾಣೋರು ನೋಡಿದೀವಿ, ಆದ್ರೆ ದಾನೇಶ್ವರ ಸ್ವಾಮಿಗಳು ಹಸಿದವರಲ್ಲಿ ದೇವರನ್ನ ಕಂಡವರು. ಅಭಿಷೇಕಕ್ಕೆ ಅವ್ರು ಹೋಗ್ತಿದ್ರಿಲ್ಲೋ ಗೊತ್ತಿಲ್ಲ, ಆದ್ರೆ ಅಭಿಷೇಕ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಭಕ್ತರ ಹೊಟ್ಟೆಯನ್ನು ತುಂಬಿಸುವ ಕೆಲಸವನ್ನ ದಾನೇಶ್ವರ ಮಹಾಸ್ವಾಮಿಗಳವರು ಮಾಡ್ತಾ ಇದ್ರು. ಬಹುಶಃ ದಾಸೋಹದ ಕೊಂಡೆನೆ ಕಳಚಿದೆ ಅಂತಂದ್ರೆ ತಪ್ಪಾಗೋದಿಲ್ಲ. ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿ ನೀಡಲಿ ಅಂತ ಹೇಳಿ ಪ್ರಾರ್ಥಿಸ್ಕೊಳ್ತೇವೆ.